ಹೆಂಗಿತ್ತು? ಸೂಪರ್. ಹಾಗಾದ್ರೆ ಸರಿ, ನಿಂಗ್ ಸೂಪರ್ ಆದ್ರೆ ಸರಿ, ಎಲ್ರಿಗೂ ಸೂಪರ್. ಇಲ್ಲಿ ಸೌಂಡ್ ಶುರು ಆಯ್ತು, ಮೆರವಣಿಗೆ ಮತ್ತೆ ಶುರು ಆಗ್ತೈತೆ. ದೇವಸ್ಥಾನ ಮುಂಭಾಗದಿಂದ ಇವಾಗ ಮೆರವಣಿಗೆ ಊರೊಳಗಡೆ ಕಡೆ ಹೋಗ್ತಾ ಇದೆ. ಅವೇನ ಏನಾದ್ರು ಇಂತಹ ಕಮಾಲ್ಗಳು ಮಡಿಕೊಂಡು ನಾವು ಶೂಟಿಂಗ್ ಮಾಡ್ತಾ ಇದೀವಿ, ನೀವು ನೋಡ್ತಾ ಇದ್ದೀರಿ. ಗುರು ಮಳೆ ಬರ್ತೈತೆ ಸ್ವಲ್ಪ. ನಾವಿವಾಗ ಎರಡು ಇತ್ತಂದಿದೀವಿ ಕಡ್ಡಿನ. ಇದೇನಕ್ಕಪ್ಪ ಅಂದ್ರೆ ನಮ್ಮ ಮಗನ ಡೀಸೆಲ್ ನ ಬಾಯಿಗೆ ಹಾಕೊಂಡು ಬೆಂಕಿ ಬಿಡ್ತಾನಂತೆ. ಅವರು ನೋಡ್ದ, ಅವ್ರು ನೋಡ್ಬಿಟ್ಟು ಇದೆಲ್ಲ ಯಾವಾಗ ಮಾಡಿದ, ಅವಾಗ ಮಾಡಿದ್ದಂತ. ಈಗ ಅವನ ಕಲೆನ ಇಲ್ಲಿ ಪ್ರದರ್ಶಿಸ್ತಾನ. ಈಗ ಇದಕ್ಕ ಸ್ವಲ್ಪ ಬಟ್ಟೆ ಬೇಕು, ಬಟ್ಟೆ ಸುತ್ತಬಿಟ್ಟು ಡೀಸೆಲ್ ಹಾಕ್ಬಿಟ್ಟು ಬಾಯಿಗೆ ಡೀಸೆಲ್ ಹಾಕೊಂಡು ಬೆಂಕಿ ಬಿಡ್ತಾನೆ. ಇದ್ರಲ್ಲಿ ರೆಡಿ ಆಗಿದೆ, ರೆಡಿ ಆಗವನೆ ಡೀಸೆಲ್ ಬಿಡಕ್ಕೆ. ಗುರು ಗ್ಯಾರಂಟಿ ಗುರು ಬಿಡ್ತಾನೆ ಅಂತ. ಏನ ಈಗ ಕರೆಕ್ಟ್ ಆಗಿ ಬರ್ಲಿಲ್ಲ ಅಂದ್ರೆ ಏನ್ ಮಾಡೋದು ಇವ್ನ್ಗ? ಕರೆಕ್ಟ್ ಆಗಿ ಬರ್ಲಿಲ್ಲ ಅಂದ್ರೆ ನೀರ್ ಕುಡಿಬೇಕು ಅಷ್ಟೇ. ಇವ ಇನ್ನೊಂದಿನ ಮಾತಾಡಾಗಿಲ್ಲ ಇವ. ಡೀಸೆಲ್ ಬಿಡ್ತೀನಿ, ಹಾವು ಬಿಡ್ತೀನಿ, ಹುಳಿ ಬಿಡ್ತೀನಿ ಅಂತ. ಹಾ ಅನ್ನಾಗಿಲ್ಲ ಇನ್ನು. ಹಾ ಅಲ್ಲಿ ನಮ್ಮ ನಾಟು ಹೋಗಿ ಬಟ್ಟೆ ಇಸ್ಕೊಬರಕ್ ಹೋಗಿದ, ಬಟ್ಟೆನೂ ಇಸ್ಕೊ ಬಂದವನೆ. ಕೊಡು ಶಿಷ್ಯ. ಗುರು ಬಟ್ಟೆ ಬಂದೈತೆ, ಬಟ್ಟೆನ ಈಗ ಸುತ್ತದೊಂದು ಹಾಕಿ ಈಗ ಸುತ್ತಬಿಟ್ಟು ಈಗ ಡೀಸೆಲ್ ಬಿಡಿಸ್ತೀವಿ. ಓ ಯಾವ್ದಾವ ಹಾಕು, ಎಲ್ಲಕ್ಕೂ ಮಾತಾಡ್ತಾವನೆ ಅಲ್ಲಿ. ಸುತ್ತ ಶಿಷ್ಯ. ಯಾವ್ದೋ ಕಾಟನ್ ಬಟ್ಟೆ ಇಸ್ಕೊ ಬಂದ್ರೆ ಯಾವ್ದೋ ಬಟ್ಟೆ ಇಸ್ಕೊಂಡಾನೆ. ಸುತ್ತು ಸುತ್ತು ರೆಡಿ ಮಾಡ್ತಾನೆ ಮದನ್ ಅವರಿಂದ. ನಮ್ಮ ಮದನ್ ಬಾಯಲ್ಲಿ ಡೀಸೆಲ್ ಹಾಕೊಂಡು ಬೆಂಕಿ ಬಿಡ್ತಾನೆ. ಹೊಸ ಪ್ರಯೋಗ ಇವನಿಂದ. ಇದು ನೋಡಕ್ ಎಷ್ಟು ಜನ ಬಂದಾರ ನೋಡಿ ಇಲ್ಲಿ. ಪೆಟ್ರೋಲ್ ಅಂತ ಊಟ ಇಲ್ಲಿ, ಪೆಟ್ರೋಲ್ ಆಗಲ್ಲ, ಪೆಟ್ರೋಲ್ ಬೇಡ. ಏ ನಿನ್ಗೇನಾರು ಆದ್ರೆ ನೀನೇ ಜವಾಬ್ದಾರಿ, ಹೇಳ್ಬಿಡ ಇಲ್ಲಿ. ಸುತ್ತಪ್ಪ ಕರೆಕ್ಟ್ ಆಗಿ ಸುತ್ತಬೋದು, ಕಟ್ಟಬೇಕು ಈಗ. ಬರೇ ಬೇಡ ಇವೆಲ್ಲ, ಏ ಇವೆಲ್ಲ ಬೇಡ ಗುರು, ಸುಮ್ನೆ ಯಾಕೆ ಕಪಿ ಮಾಡ್ತಾರ, ಆಗುತ್ತೋ ಕಪಿ ಮಾಡ್ತಾರೆ ಶಿಷ್ಯ, ಬೇಡ ಮಾಡ್ತೀನಿ. ಫುಲ್ ಸೀರಿಯಸ್ ಆಗಿ ತಗೋಬಿಟ್ಟಾನೆ ನಮ್ಮ ಮದನು. ಗುರು ಒಂದು ವಾಟರ್ ಬಾಟಲ್ ತಗೊಂಡಿದ್ದೀನಿ, ಅವ್ನ್ ಸೇಫ್ಟಿಗೆ ಅಂತ ತಗೊಂಡಿರೋದು ಇದು. ಸುಮ್ನೆ ಯಾಕೆ ನಮ್ಗೆಲ್ಲ ರಿಸ್ಕ್, ಅವನಿಗೆ ಏನಾದ್ರು ಇದಾಯ್ತು ಅಂದ್ರೆ ಅದಕ್ಕೋಸ್ಕರ ಒಂದು ವಾಟರ್ ಬಾಟಲ್ ತಗೊಂಡಿದ್ದೀನಿ. ನೋಡೋಣ, ಟ್ರೈ ಮಾಡಿಸ್ತೀವಿ ಇವಾಗ. ಇಲ್ಲೇನಾರ ಸಕ್ಸಸ್ ಆಯ್ತು ಅಂದ್ರೆ ಅವನು ನೆಕ್ಸ್ಟ್ ಊರೊಳಗಡೆ ಕೂಡ ಒಂದು ಟ್ರೈ ಮಾಡಿಸ್ತೀವಿ ಒಂದ್ಸರಿ. ನಾನು ನೀರನ್ನು ಕೂಡ ತಗೊಬಂದೆ, ಆದ್ರೆ ನಮ್ಮ ಮದನು ಕೊನೆಯಲ್ಲಿ ಸದ್ಯಕ್ಕಾಗಲ್ಲ ಅಂದ್ಬಿಟ್ಟು ಆಮೇಲೆ ಸ್ವಲ್ಪ ಅದೆಲ್ಲ ಪ್ರಿಕಾಷನ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಅದು ಪ್ರೋಗ್ರಾಮ್ ಬೇಡ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ವಿ. ಕ್ಯಾನ್ಸಲ್ ಮಾಡಿಬಿಟ್ಟು ನಾವು ನಮ್ಮ ದೇವಸ್ಥಾನದ ಹತ್ರ ಬಂದಿದ್ದೀವಿ ಗುರು. ಓ ಬಾತ್ ತಿನ್ಬೇಕು, ಬಾತ್ ಇದ್ರೆ ಇಲ್ಲಿ ತಿನ್ಕದೆ ಇದ್ದ ಶಿಷ್ಯ. ಓ ಸದ್ಯ ಬಾತ್ ಐತೆ ಗುರು, ಬಚಾವು. ನನಗೂ ಹೊಟ್ಟೆ ಹಸ್ಬಿಟ್ಟೈತೆ.
ನಾವಿವಾಗ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಬಾತನ್ನ ಪ್ರಸಾದ ಕೊಡ್ತಾಯಿದ್ದೀವಿ. ಅಂದರೆ ಮಧ್ಯಾಹ್ನ ಕೂಡ ಒಂದು ದಬ್ರಿ ಬಾತ್ ಮಾಡಿಸಿದ್ವಿ. ಮಧ್ಯಾಹ್ನ ಎರಡು ದಬ್ರಿ ಬಾತ್ ಮಾಡಿಸಿದ್ದು, ಅದರಲ್ಲಿ ಒಂದು ದಬ್ರಿ ಖಾಲಿ ಆಯಿತು, ಮತ್ತು ಇನ್ನೂ ಒಂದು ದಬ್ರಿ ಹಾಗೇ ಉಳಿದಿತ್ತು. ಅದನ್ನು ಬಂದಂಥ ಭಕ್ತಾದಿಗಳಿಗೆ ಸಂಜೆ ಊಟದ ಥರ ಕೊಡ್ತಾ ಇರೋದು. ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ. ಅವ್ರಿಗೆಲ್ಲರನ್ನೂ ಹಾಗೆ ಹಿಂದಕ್ಕೆ ಕಳ್ಸೋಕ್ಕಾಗಲ್ಲ. ಸಂಜೆ ಎಷ್ಟೊತ್ತಾದರೂ ಆಗ್ಬೋದು ಮೆರವಣಿಗೆ ಮುಗಿಯೋದು. ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ಎಂಟೂವರೆ ಒಂಬತ್ತು ಗಂಟೆ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಇಲ್ಲೇ ಪ್ರಸಾದ ಕೊಟ್ಟು ಭಕ್ತಾದಿಗಳಿಗೆ ಕಳಿಸ್ತಾ ಇದ್ದೀವಿ.
ಬಾತ್ ತಿನ್ನು ನಟ ಆಯ್ತಾ? ಈಗ ಈಗ ಒಂದ್ಸತ್ ತಿನ್ನು ನಡಿ ಸಾಯಂಕಾಲ. ಓ ಚೆನ್ನಾಗದ ನಡಿ ಬಿಸಿ ಬಾತು. ಸರಿ ಆಗಲ್ಲ.
ಬಿಸಿ ಬಾತು ಸೂಪರ್ ಆಗದೆ, ಎಲ್ಲ ಚೆನ್ನಾಗಿ ತಿನ್ಕೊಂಡು ಆರೋಗ್ಯವಾಗಿ ಎಲ್ಲ ಮುಂದಿನ ಕಾರ್ಯಕ್ರಮ ನಡೆಸ್ಕೊಡಿ.
ಹಾ ಹ್ಮ್
ಗುರು.
ಫಂಕ್ಷನ್ ಹೆಂಗಿತ್ತು?
ಫಂಕ್ಷನ್ ಫಸ್ಟ್ ಕ್ಲಾಸ್ ಆಗಿದೆ. ಇನ್ನು ಮುಂದ್ಗಡೆ ಇನ್ನು ನಮ್ಮ ಊರು ಗ್ರಾಮದದ್ದು ಚೆನ್ನಾಗಿ ಇದೇ ರೀತಿ ಮುಂದ್ಗಡೆ ನಡೆಸ್ಕೋಬೇಕು. ಇವಾಗ ಸಂತೋಷವಾಗಿ ನೆಗ್ನೆಗ್ತಾ ಎಲ್ಲ ಕಾರ್ಯಕ್ರಮ ನಡೆಸ್ಕೊ.
ಹಾ
ಶಂಕರ್ ಅವರು, ಶಂಕರ್ ಅವರೇ
ರೇ ಬನ್ರಿ ಶಂಕರ ಅವ್ರೆ, ಹೆಂಗಿದೆ ಬಾತು? ಚೆನ್ನಾಗಿದ್ದಾ?
ಹೇಗಿದೆ?
ಹಾಗಾದ್ರೆ ಸರಿ,
ಟೇಸ್ಟ್ ಗೀಸ್ಟ್ ಎಲ್ಲ ಚೆನ್ನಾಗಿದೆಯಾ? ಹೌದಾ? ಸೂಪರ್ ಸೂಪರ್ ಇದೆ ಸರ್, ಸೂಪರ್ಗೆ ಸೂಪರ್ ಸರ್.
ಸೂಪರ್ ಬಾತ್ ಆಯ್ತು. ರಾತ್ರಿ ಊಟ ಇಲ್ಲೇ ಮುಗೀತು ಎಲ್ರಿಗೂ.
ಖಂಡಿತ.
ಬಂದಂತ ಭಕ್ತಾದಿಗಳಿಗೆ, ಅಕ್ಕಪಕ್ಕದ ಊರು ಗ್ರಾಮಸ್ಥರಿಗೆ ಎಲ್ರಿಗೂ ಇಲ್ಲಿ ಊಟ ಆಯ್ತು, ಸೂಪರ್ ಆಗಿತ್ತು. ನಮ್ಮ ಅಮ್ಮನೂ ಹೆಂಗಿತ್ತು? ಹಾಗಾದ್ರೆ ಸರಿ, ನಿಂಗ್ ಸೂಪರ್ ಆದ್ರೆ ಸರಿ, ಎಲ್ರಿಗೂ ಸೂಪರ್ ಇಲ್ಲಿ. ಮಾಮ ಆಯ್ತಾ? ಸಂಜೆ ಎಂಟೂವರೆ ಆಗೈತೆ ಇವಾಗ. ಆ, ನಮ್ಮ ಮಹದೇಶ್ವರ ದೇವಸ್ಥಾನದ ಹತ್ರ ಬಂದು ನಮ್ಮ ಬಸವೇಶ್ವರರ ಪುತ್ಥಳಿನ ನಿಲ್ಸಿದೀವಿ. ಇಲ್ಲಿ ಸ್ವಲ್ಪ ಊಟದ ವ್ಯವಸ್ಥೆ ಮಾಡಿದೀವಿ ಬಂದಂತ ಭಕ್ತಾದಿಗಳಿಗೆ. ಯಾಕಂದ್ರೆ ಟೈಮ್ ಎಲ್ಲ ಎಂಟೂವರೆ ಒಂಬತ್ತು ಗಂಟೆ ಆಗೋಗಿದೆ, ಅದಕ್ಕೋಸ್ಕರ ಇಲ್ಲೇ ನೋಡಿ, ಇಲ್ಲಿ ನಮ್ಮ ಬಸವೇಶ್ವರ ಪುತ್ಥಳಿ ಇಲ್ಲೇ ನಿಲ್ಸಿದೀವಿ. ಜೊತೆಗೆ ನಮ್ಮ ಮನೋರಂಜನ್ ಇದ್ದಾರೆ, ಅವ್ರ ಹತ್ರ ಒಂದೆರಡು ಮಾತಾಡಿಸ್ತೀನಿ ನೆಕ್ಸ್ಟ್.
ಈ ದಿನ ನಮ್ಮ ಸಂತೆಮರಳಿ ಗ್ರಾಮದ ಯುವ ಮಿತ್ರರೆಲ್ಲ ಸೇರಿ ಶ್ರೀ ಬಸವೇಶ್ವರರ ಜಯಂತಿ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ದಿನ ನಾವು ಆ, ಮೂರು ನಂದಿ ಧ್ವಜಗಳನ್ನ, ಆ, ಸುತ್ತೂರು ವಾದ್ಯದವರನ್ನ ಮತ್ತೆ ಆ, ಒಳಗೊಂಡಂತೆ ಆ, ಈ ಮೆರವಣಿಗೆಯಲ್ಲಿ ನಮ್ಮ ಬಸವೇಶ್ವರರ ಗ್ರಾಮದ ಬಸವೇಶ್ವರರ ಪುತ್ಥಳಿಯನ್ನ ಮೆರ ಗ್ರಾಮದಾದ್ಯಂತ ಮೆರವಣಿಗೆ ಮಾಡ್ತೀವಿ. ಅದ್ರ ಜೊತೆಗೆ ಆ, ನಮ್ಮ ರಾಮ ಸಮುದ್ರದ ಕುಣಿತವಾದಂತ ವಾ- ಡೊಳ್ಳು ವಾದ್ಯವನ್ನ ಕರೆಸಿದ್ವಿ. ಅದ್ರ ಜೊತೆಗೆ ವೀರಗಾಸೆಯ ವೀರಗಾಸೆ ವೀರಭದ್ರನ ನಟನ ಕು- ಕುಣಿತವನ್ನ ಏರ್ಪಡಿಸಿದ್ದೀವಿ. ಗ್ರಾಮದಾದ್ಯಂತ ಕಾರ್ಯಕ್ರಮ ಅಭೂತಪೂರ್ವವಾಗಿ ಚೆನ್ನಾಗಿ ನಡೀತಾ ಇದೆ. ಇವಾಗ ಅರ್ಧ ಮೆರವಣಿಗೆ ಆಗಿದೆ, ಇನ್ನ ಅರ್ಧ ಮೆರವಣಿಗೆ ಬಾಕಿ ಇದೆ. ಎಲ್ಲ ಗ್ರಾಮಸ್ಥರೆಲ್ಲ ತುಂಬಾ ತುಂಬು ಹೃದಯದಿಂದ ತನು ಮನ ಧನ ಅರ್ಪಿಸಿ ಸಹಕಾರ ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಸಹ ಗ್ರಾಮದ ಯುವ ಜನತೆಯ ಪಾತ್ರ ತುಂಬಾ ಹೆಚ್ಚಿದೆ.
ಅಕ್ಕಪಕ್ಕದ ಊರವರೆಲ್ಲ ಸಪೋರ್ಟ್ ಮಾಡವ್ರ.
ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರುಗಳ ಗ್ರಾಮಸ್ಥರುಗಳು ಸುತ್ತಮುತ್ತ ಹತ್ತಳ್ಳಿಯವರೆಲ್ಲ ಸೇರಿ ಕಾರ್ಯಕ್ರಮವನ್ನು ತುಂಬಾ ತಮ್ಮ ತನು ಮ- ತನು ಮನಗಳನ್ನು ಅರ್ಪಿಸಿ ಕಾರ್ಯಕ್ರಮವನ್ನು ಅತ್ಯದ್ಭುತವಾಗಿ ಒಂದು ವೈಭವೀಕೃತವಾಗಿ ಕಾರ್ಯಕ್ರಮ ನಡೆಯಕ್ಕೆ ಸಹಕಾರ ನೀಡಿದ್ದಾರೆ. ಅವರಿಗೆಲ್ಲ ತ- ನಮ್ಮ ಗ್ರಾಮದ ಗ್ರಾಮಸ್ಥರು ಮತ್ತೆ ಗ್ರಾಮದ ಯುವ ಭಕ್ತ ಮಂಡಳಿ ಪರವಾಗಿ ಆ, ಒಂದು ಅರುಣ್ಮನದ ಧನ್ಯವಾದಗಳನ್ನ ಕೇಳ್ಕೊಳ್ಳಕ್ಕೆ ಇಷ್ಟಪಡ್ತೀನಿ.
ಬೋನ್ ಬತ್ತಿಂದ ಹಾ ತಿಂದೆ ತಿಂದಿಲ್ವಾ?
ಇನ್ನೇನ ಗಣಪತಿ ಹಬ್ಬ.
ಇಷ್ಟೊಂದು ಗಂಟೆ ಕೂತಿದೆ ಇಲ್ಲ ನೀನು, ನಿದ್ದೆ ಮಾಡಲ್ವಾ? ಸಾಕಾಗಲ್ವಾ ನಿಂಗ? ಹಾ, ನಮ್ಮ ಪೈಲಟು ನೆಕ್ಸ್ಟ್ ರೆಡಿ ಮಾಡ್ತಾರ ಇಲ್ಲಿ. Mini pilot, Mini pilot.
mini pilot. ನಮ್ಮ ಊರು ಸಂತೆಮರಳಿಯಲ್ಲಿ
ನಮ್ಮ ಊರು ಸಂತೆಮರಳಿಯಲ್ಲಿ ಬಸವ ಜಯಂತಿಯನ್ನು ಏರ್ಪಡಿಸಿದ್ದೇವೆ.
ಬಸವ ಜಯಂತಿಯನ್ನು ಏರ್ಪಡಿಸಿದ್ದೇವೆ. ಈಗ ಕಾರ್ಯಕ್ರಮವು ನಡೆಯುತ್ತಾ ಇದೆ.
ಈಗ ಕಾರ್ಯಕ್ರಮ ನಡೆಯಲಿದೆ.
ಅಲ್ಲಿ ನೋಡ್ಕೊಂಡು ಹೇಳ್ಬೇಕು ನೀನು.
ಸೌಂಡ್ ಶುರು ಆಯ್ತು, ಮೆರವಣಿಗೆ ಮತ್ತೆ ಶುರು ಆಗ್ತೈತೆ. ದೇವಸ್ಥಾನ ಮುಂಭಾಗದಿಂದ ಇವಾಗ ಮೆರವಣಿಗೆ ಊರೊಳಗಡೆ ಕಡೆ ಹೋಗ್ತಾ ಇದೆ. ಇವಾಗ ಟೈಮ್ ಒಂದು ಒಂಬತ್ತು ಗಂಟೆ ಆಯ್ತು. ಪ್ರಸಾದ ಎಲ್ಲ ಆಯ್ತು ಹುಡುಗರ್ಗೂ. ಮೆರವಣಿಗೆ ಇನ್ನು ಹನ್ನೊಂದು ಗಂಟೆ ತನಕ, ಹನ್ನೊಂದರಿಂದ ಹನ್ನೆರಡು ಗಂಟೆ ತನಕ ಮೆರವಣಿಗೆ ಮುಗಿಯುತ್ತೆ ಗುರು. ಹುಡುಗರು ಮಾತ್ರ ಜೋಶು. ಮಧ್ಯಾಹ್ನ ಶುರುವಾಗಿದ್ದು ಇಲ್ಲಿ ತನಕ ಕಮ್ಮಿ ಆಗಿಲ್ಲ. ಹೆಂಗಿದ್ದು ಗುರು ಬಸವ ಜಯಂತಿ? ಸಂತೆ ಮಳೆ ಬಸವ ಜಯಂತಿ ಅಕ್ಕಪಕ್ಕದ ಊರಿಗೆಲ್ಲ ದೊಡ್ಡದಾಗಿ ಆಚರಿಸೋದು ಸೂಪರ್ ಆಗಿದ್ದು.
ಅವೈನ ಏನಾಗುರು ಊಟ ಆದ್ಮೇಲೆ ಫುಲ್ ಜೋರ್ ಜೋರಾಗೋದಿಲ್ಲವ. ಏಯ್ ಹೋಗು ನೀನು. ಈ ಸುಶಾಂತ್ ನಮ್ ಪಕ್ಕದ ಮನೆಯವನು ನೋಡತ್ ನಿಂತಾನೆ ಅಷ್ಟೊತ್ತಿಂದ. ಕುಣಿ ಅಂದ್ರೆ ಕುಣಿದೀಯ ಗುರು. ನಮ್ಮೂರಿನ ಇಂಥ ಯುವಕರೆಲ್ಲ ಸೇರಿ ಬಸವ ಜಯಂತಿ ಮಾಡಿರೋದು ತುಂಬಾ ಸೂಪರ್ ಆವತ್ತು. ತುಂಬಾ ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್, ಸೂಪರ್. ಮಾಮ, ನಮ್ಮ ಮಾಮ ಅವಾಗಿಂದ ಸಿಕ್ಕಿಲ್ಲ ನಾಟು. ಇಲ್ಲಿಂದ ನಮ್ಮ ಊರೊಳಗಡೆ ಅಂದ್ರೆ ಸಂತೆಮರಳಿಯ ಹಳೆ ಊರು ಅಂತಾನೆ ಹೇಳ್ಬೋದು, ಅಲ್ಲಿಗೆ ಮೆರವಣಿಗೆ ಹೊರಡ್ತಾ ಇದೆ. ಮಧ್ಯಾಹ್ನ ಶುರು ಮಾಡಿದ್ದು, ಎರಡು ಗಂಟೆ ಮೂರು ಗಂಟೆಯಲ್ಲಿ ಶುರು ಮಾಡಿದ್ದು ಮೆರವಣಿಗೆ. ಇವಾಗ ಟೈಮ್ ಬಂದು ಒಂಬತ್ತು ಒಂಬತ್ತುವರೆ ಆಗೈತೆ. ದೇವಸ್ಥಾನದಲ್ಲೂ ಸುಮಾರು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇವಾಗ ಊರೊಳಗಡೆ ಹೋಗ್ತಾ ಇದೀವಿ. ಊರೊಳಗಡೆ ಕೂಡ ಪೂಜೆ ಇರುತ್ತೆ. ಅಲ್ಲೂ ಒಂದು ಆಲ್ಮೋಸ್ಟ್ ಒಂದ್ ಹನ್ನೆರಡು ಗಂಟೆ ಒಂದ್ ಗಂಟೆ ತನಕನೂ ಪೂಜೆ ನಡೆಯುತ್ತೆ. ಊರೊಳಗಡೆ ಬಂದ್ಮೇಲೆ ಇಲ್ಲಿ ಮೊದಲನೇ ಪೂಜೆ ಆಗ್ತಾ ಇದೆ ಚಾನಲ್ ಪಕ್ಕದಲ್ಲಿ. ಇಲ್ಲಿ ಸುಮಾರು ಮನೆಗಳಿದಾವೆ. ಇಂತಹ ಕಮಾಲ್ಗಳು ಮಡಿಕೊಂಡು ನಾವು ಶೂಟಿಂಗ್ ಮಾಡ್ತಾ ಇದೀವಿ, ನೀವು ನೋಡ್ತಾ ಇದಾರೆ. ಪೈಪ್ ತಕೊಂಡು ಎಲ್ಲೆಲ್ಲಿಗೆ ಹಾಕಕ್ ಬರ್ತಾನೆ. White police, white police, white police ಶಿಷ್ಯ ಹೊಡೆದ ನೋಡಿ ಕಾಯಿನ. ಊರೊಳಗ್ ಬಂದಿರೋದು ಪೂಜೆಗೆ ಅಂತ. ಗುರು ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಆಗೈತೆ. ನಂದೇ ಕಂಬ ಊರೊಳಗಡೆ ಬಂದು ಕುಣಿತಾ ಐತೆ. ಒಂದೇ ಕಂಬ ಇರೋದು, ಇನ್ನೆರಡು ಊರಿಗೆ ಹೋಗವ್ರೆ. ಬರತ್ತೆ. ಪೆಟ್ರೋಲ್ ಬಂಕ್ಗೆ ಎಲ್ಲ ರೆಡಿ ಮಾಡ್ಕೊಂಡಿದೀವಿ. ಸ್ಪೇಸ್ ಹುಡುಕ್ತಾ ಇದೀವಿ, ಎಲ್ಲೆಲ್ಲಿ ಹಚ್ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಆಮೇಲೆ ಹಚ್ತೀವಿ. ಅರ್ಜುನ ಸ್ಥಾನ.
ಹೊಸ
ಗುರು, ಮಳೆ ಸ್ಟಾರ್ಟ್ ಆಯಿತು. ಮಳೆ ಜೊತೆ ಪಟಾಕಿ ಕ್ರ್ಯಾಕರ್ಸ್ ಎಲ್ಲ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ನಾನಿವಾಗ ಸ್ವಲ್ಪ ದೂರದಲ್ಲಿದ್ದೀನಿ, ಅಂದರೆ ನಮ್ಮ ಮನೆ ಕಡೆ ಬಂದಿದೆ, ಅದಕ್ಕೋಸ್ಕರ ಹತ್ರದಲ್ಲಿಲ್ಲ. ಇವಾಗ ಮನೆಯಿಂದ ಅಲ್ಲಿ ಹೋಗ್ತಾ ಇದ್ದೀನಿ.
ಹೇಳ
ನಮ್ಮ ಮರಳಿಲ್ಲೇ ಬಸವ ಮಾಡ್ತಾ ಇದೀವಿ. ಈ ಮಳೆ ಬಂದ್ರು ಯಾವುದೇ ಕಾರಣಕ್ಕೂ ನಿಲ್ದೆ ಅದ್ದೂರಿಯಾಗಿ, ವೈಭವದ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಜೋರಲ್ಲೇ ಮಳ್ಳಿ. ಜೈ ಬಸವ ಜಯಂತಿ.
ಗುರು, ಮಳೆ ಬರ್ತೈತೆ, ಸ್ವಲ್ಪ ಹುಡುಗರು ಕೂಡ ಕಮ್ಮಿ ಆದ್ರು. ಇವಾಗ ಸಂತೆಮರಳಿ ಚಾವಡಿ ಹತ್ರ ಬಸವೇಶ್ವರ ಮೆರವಣಿಗೆ ಮೆರವಣಿಗೆ ಇದೆ. ನಮ್ಮ ಪೈಲಟ್ ಕೂಡ ಚೇಂಜ್ ಆದ್ರು, ಡ್ರೈವರ್ ಪ್ರಶಾಂತ್ ಅವ್ರು ಬಂದ್ರು. ಛತ್ರಿ ಹಿಡ್ಕೊಂಡ್ ಕೂತ್ಬಿಟ್ಟವ್ರೆ. ಮಳೆ ಸಿಕ್ಕಾಪಟ್ಟೆ ಜೋರಾಗಿದೆ. ಅದೊಂದು ಸ್ವಲ್ಪ ಮಳೆ ಒಂದು ಯಾಕೋ ಕೈ ಕೊಟ್ಬಿಡ್ತು ನಮ್ಗೆ ಎಲ್ಲ. ಇಲ್ಲಿ ನೋಡಿ ಚಿಕ್ಕೋಡಿನ ಟವಲ್ ಹಾಕ ನಿಂತಿ ಇಲ್ಲಿ. ಬನ್ನಿ ಬೈ ಬೈ, ಯಾವ್ದು ಊಟಿ ಛತ್ರಿ, ಊಟಿ ಛತ್ರಿ ಅಂದೆ. ಕೆಂಚ ಚಳಿ ಅಂತ ಕೆಂಚಂಗ. ಗುರು, ಮೂಲಲ್ಲಿ ಬಿದ್ದಿದ್ದ ಛತ್ರಿಗಳೆಲ್ಲ ಆಚೆ ಬಂದ್ಬಿಟ್ಟವ. ಬಸವ ಜಯಂತಿ ಮೆರವಣಿಗೆ ಮಾಡ್ತಾ ಇದ್ನು, ಮಳೆ ಸ್ಟಾರ್ಟ್ ಆಯ್ತು, ಛತ್ರಿಗಳೆಲ್ಲ ಆಚೆಗೆ ಬಂದ್ ಕಾಣ್ತಾವ. ಕಾಯಿ ಹೊಡೆಯವರು ಚೇಂಜ್ ಆಗೋದ್ರು. ಹೊಸಾಳು ಕಾಯಿ ನೋಡ್ಕೊ ಹೊಡೆಯಪ್ಪ. ಯೋ ಅಮರು, ನೀ ಕಾಯಿ ನೋಡ್ಕೊ ಹೊಡಿ, ಅದು ಇದು ನೋಡ್ಕೊ ಹೊಡಿ ಬೇಡ. ಅಲ್ಲೋಡಿ ನೋಡ್ದೆ, ಇಲ್ಲೇ ಕನ್ಫ್ಯೂಸ್ ಆಗೋದಿಲ್ಲ ನೀನು. ಯಶೋ ಇದೇಕಮ್ಮ ಚೇಂಜ್ ಆಗೋದ? ಸರಿ ಮಾತಾ. ಈ ಗುರು, ಅಂತೂ ಇಂತೂ ನಮ್ಮನೆ ಹತ್ರ ಪೂಜೆ ಬಂದೈತೆ. ಅಣ್ಣ ನಮಸ್ಕಾರ. ಅಯ್ಯೋ ಶಿಷ್ಯ ಎಲ್ಲೂ ಆದ್ರೂ ಬಂದ್ಬಿಡ್ತಾನ, ಛತ್ರಿ ನೋಡ್ದ ಬಂದ. ಇದು ಇನ್ನೇನು ನಮ್ಮ ಬಸವೇಶ್ವರ ಜಯಂತಿ ಇನ್ನೇನು ನಮ್ಮ ಮೆರವಣಿಗೆ ಕೊನೆ ಹಂತಕ್ಕೆ ಬಂದಿದೆ. ಇದೊಂದು ಏರಿಯಾ ಆದ ತಕ್ಷಣ ಇನ್ನೊಂದು ಅಕ್ಕಪಕ್ಕದ ಏರಿಯಾ ಇದಾವೆ ಸಣ್ಣ, ಅಲ್ಲೆಲ್ಲ ಹೋಗಿ ಆ, ಮೆರವಣಿಗೆ ಮುಗಿಸ್ಬಿಟ್ಟು ಇವತ್ತಿನ ಆ, ಮೆರವಣಿಗೆ ಕೂಡ ಮುಗಿಸ್ತಾ ಇವಿ.
ಏನು ರೆಡಿ ಕೊಟ್ಟೆಯಾ?
ಹಾಗೆ ಇವತ್ತಿನ ಬ್ಲಾಗ್ ಕೂಡ ನಾವು ಮುಗಿಸ್ತೀವಿ. ನನ್ ಕೆಂಚ ಈ ಕಡೆ ತಿರುಗಿದ ತಕ್ಷಣ ಕಲರ್ ಕಾಣಕ್ ಶುರು ಮಾಡ್ದ, ಲೈಟ್ ಬೆಳಕ್ ಬರ್ತಾ ಇದೆ ಅಂತ.
ಆಕಾಶ ಗಡಿಯ ದಾಟಿ ತಂದಾನೋ ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ. ಕಣ್ಣ ಕಾಯೋರೆಪ್ಪೆಗವನೇ ಕಾವಲಾದಂತೆ. ಮೋಡಾನ ಮಳೆಯ ಮಾಡಿ ನೂರಾರು ಹನಿಯ ಕೂಡಿ.
ಮುಗಿಸ್ಲಿಲ್ವಾ? ಅಂದ್ರೆ ನಿಮ್ ಹೀರೋ ಸೋತ್ ಹೋದ್ನಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ഇവനെ തൊഴുവാനായി
<laughs>